Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇವತ್ತು ಬಂದು ನಾನು ವಿಡಿಯೋದಲ್ಲಿ mutton ಬಿರಿಯಾನಿ ಮತ್ತು mutton ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಕೊಬ್ಬರಿ ಹೆಚ್ಕೊತಾ ಇದ್ದೀನಿ, ನೋಡ್ಬೋದು. ನನಗೆ ಹೆಲ್ಪ್ ಮಾಡೋದಕ್ಕೆ ಅಂತ ನನ್ನ ಹಸ್ಬೆಂಡು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಇದ್ದಾರೆ ಅವ್ರ ಆ ಕಡೆ. ಆಗ್ತಾನೆ ಕೆಲಸದಿಂದ ಬಂದಿದ್ರಲ್ಲ, ನಾನು ಚೆನ್ನಾಗಿಲ್ಲ, ನಾನು ತೋರಿಸ್ಬೇಡ ಅಂತ ಹೇಳ್ತಿದ್ರು. ಹಾಗಾಗಿ ಅವ್ರನ್ನ ವಿಡಿಯೋ ಮಾಡಿಲ್ಲ ನಾನು. ಇವಾಗ ಕೊಬ್ಬರಿ ಹೆಚ್ಕೊಳ್ತಾ ಇದ್ದೀನಿ, ನೋಡ್ಬೋದು. mutton ಬಿರಿಯಾನಿ ನಾನು ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ನೀವು ಅದಕ್ಕೆ ಎಕ್ಸ್ಟ್ರಾ ನಾನು ಹಾಕಿದ್ದು ಬಿಟ್ಟು ಎಕ್ಸ್ಟ್ರಾ ಕೂಡ ಹಾಕ್ಕೊಬೋದು, ಆ ಥರನೂ ಹೇಳ್ತೀನಿ. ಮತ್ತು ನಾನು ಮಾಡೋದನ್ನು ಕೂಡ ನೋಡಿ ಹೇಗೆ ಅಂತ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ನಿಜವಾಗ್ಲೂ. ಈ ಥರನೂ ಕೂಡ ನೀವು ಮಾಡ್ಕೊಬೋದು. ಕೆಲವೊಂದು ಅಡುಗೆನ ನಾವು ಮಾಡಬೇಕಾದ್ರೆ ಇದೇ ಐಟಮ್ಸ್ ಬೇಕು ಅದೇ ಐಟಮ್ಸ್ ಬೇಕು ಅಂತ ಏನೂ ಇಲ್ಲ. ಮನೇಲಿ ಏನಿರುತ್ತೋ ಹೇಗೆ ಬರುತ್ತೋ ಹಾಗೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರತ್ತೆ. ಯಾವುದೇ ಅಡುಗೆಗಾಗಲಿ ಉಪ್ಪು ಮತ್ತು ಖಾರ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅವೆರಡೂ ನಾವು ಕ್ಲಿಯರಾಗಿ ನೀಟಾಗಿ ಹಾಕಿದ್ವಿ ಅಂತಂದರೆ ಯಾವ ಅಡುಗೆ ಕೂಡ ಕೆಡೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೆಲವೊಂದು ಐಟಮ್ಸ್ ಮಿಸ್ ಆದರೂ ಕೂಡ ನಡೆಯುತ್ತೆ. ನೋಡ್ಬೋದು. ಇವಾಗ ಕೊಬ್ಬರಿ ಹೆಚ್ಕೊಳ್ತಾ ಇದ್ದೀನಿ. ಮತ್ತು ಈರುಳ್ಳಿನೂ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನಿಷ್ಟನ್ನು ನಾನು ಯೂಸ್ ಮಾಡಿಕೊಂಡು mutton ಬಿರಿಯಾನಿ ಮತ್ತು mutton ಸಾಂಬಾರು ಎರಡೂ ಮಾಡ್ತೀನಿ. ಮತ್ತು ಎರಡಕ್ಕೂ ನಾನು ಸಪ್ರೇಟಾಗಿ ಜೋಡಿಸ್ಕೋಬೇಕು ಅಂತ ಏನಿಲ್ಲ, ಎರಡನ್ನೂ ಒಂದರಲ್ಲೇ ಜೋಡಿಸ್ಕೊಂಡು ಇವಾಗ ಒಂದರಲ್ಲೇ ಮಿಕ್ಸಿ ಹಾಕ್ಕೊಂಡು ಒಂದರಲ್ಲೇ ಮಾಡ್ತೀನಿ. ನೋಡಿ ಹೇಗೆ ಮಾಡ್ತೀನಿ ಅಂತ. ಯಾಕಂದರೆ ಎರಡಕ್ಕೂ ಸೇಮ್ ಐಟಮ್ಸೇ ಹಾಕೋದಿರುತ್ತೆ, ನಾವು ಬೇರೆ ಏನೂ ಹಾಕೋದಿರಲ್ಲ. ಎರಡಕ್ಕೂ ಸೇಮ್ ಐಟಮ್ಸನ್ನೇ ನಾವು ಇಲ್ಲಿ ಯೂಸ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು, ಇವಾಗ ಕೊಬ್ಬರಿ ಹೆಚ್ಕೊಳ್ತಾ ಇದ್ದೀನಿ. ತುಂಬ ಸಲ ಹೇಳ್ದೆ ಅನಿಸುತ್ತೆ ಕೊಬ್ಬರಿ ಹೆಚ್ಕೊಳ್ತಾ ಇದ್ದೀನಿ ಅಂತ. ಅದನ್ನು ಕೂಡ ಕೆಲವರು ಅಬ್ಸರ್ವ್ ಮಾಡಿ ಅದನ್ನು ಕಮೆಂಟ್ ಹಾಕ್ತಾ ಇರ್ತೀರ. ಸಾರಿ, ತುಂಬ ಸಲ ಯೂಸ್ ಮಾಡಿಬಿಟ್ಟೆ. ಮತ್ತು ಡೈರೆಕ್ಟಾಗಿ ಫೇಸ್ ಟು ಫೇಸ್ ಮಾತಾಡಿಕೊಂಡು ನೀವು ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ ಅಂತ ಕೂಡ ಕಮೆಂಟ್ ಹಾಕಿದ್ದೀರಾ. ಅಲ್ಲಿ ಏನಾಗುತ್ತೆ, ಫೇಸ್ ಟು ಫೇಸ್ ನಾನು ಮಾತಾಡ್ಕೊತ ವಿಡಿಯೋ ಮಾಡಬೇಕು ಅಂತಂದರೆ ಏನಾಗುತ್ತೆ ಅಂದರೆ, ನಮ್ಮ ಮನೆಗೆ ಪದೇ ಪದೇ ಯಾರಾದರೂ ಬರ್ತಾನೆ ಇರ್ತಾರೆ.
ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆಮೇಲೆ ನನ್ನ ಹಸ್ಬೆಂಡು ಕೂಡ ಕೆಲವೊಂದು ಸಲ ಮೊಬೈಲಲ್ಲಿ ನೋಡ್ತಾ ಇರ್ತಾರೆ, ಮತ್ತು TV ಕೂಡ ಹಾಕಿರ್ತೀವಿ, ಅದೆಲ್ಲ ಡಿಸ್ಟರ್ಬೆನ್ಸ್ ತುಂಬಾ ಇರುತ್ತೆ. ಮತ್ತು ನಾನು ಯಾವಾಗ ವಿಡಿಯೋ ಮಾಡಿದ್ರೂ ಅಷ್ಟೇ ನಮ್ಮ ಮನೇಲಿ ಬರ್ತಾನೆ ಇರ್ತಾರೆ ಕೆಲವೊಬ್ಬರು, ಏನಾದರೂ ಕೇಳೋದಕ್ಕೆ, ಮಾಡೋದಕ್ಕೆ, ಹೇಳೋದಕ್ಕೆ ಆಗಲಿ ಬರ್ತಾ ಇರ್ತಾರೆ. ಹಾಗಾಗಿ ನಾನು ಜಾಸ್ತಿ ಫೇಸ್ ಟು ಫೇಸ್ ಮಾತಾಡಿಕೊಂಡು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹೀಗೆ ವಾಯ್ಸ್ ಓವರ್ನೇ ಕೊಡ್ತೀನಿ. ಇನ್ಮೇಲೆ ತುಂಬ ಚೆನ್ನಾಗಿರೋ ವಿಡಿಯೋಗಳನ್ನೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನು ಮುಂದಕ್ಕೂ ಇದೇ ಸಪೋರ್ಟ್ ನನಗೆ ಇರಲಿ ಅಂತ ಕೇಳ್ಕೊತೀನಿ. ನೋಡ್ಬೋದು ಇವಾಗ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡಕ್ಕೂ ಜೋಡಿಸ್ತಾ ಇರೋದ್ರಿಂದ ಅಷ್ಟಷ್ಟು ಹಾಕ್ಕೋತಾ ಇದ್ದೀನಿ. ಎರಡನ್ನೂ ಸಪ್ರೇಟಾಗಿ ನೀವು ಮಾಡ್ಕೊಳ್ಳೋದಾದರೂ ಕೂಡ ಸಪ್ರೇಟಾಗೂ ಮಾಡ್ಕೋಬೋದು, ಕೊಬ್ಬರಿ ಯೂಸ್ ಮಾಡ್ದೇನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಯೂಸ್ ಮಾಡ್ಕೊಂಡು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಟ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ನೋಡ್ಬೋದು ಇವಾಗ ಶುಂಠಿ ಹೆಚ್ಚುತ್ತಾ ಇದ್ದೀನಿ.
ಅದಕ್ಕೆ ಸೇರ್ಸಿ ಹೊಡಿತೀವಿ ಸುಮ್ಮನೆ ಯಾಕೆ ಮಾಡ್ತೀಯ ಹಂಗೆ? ಬಿಡು ಒಂಚೂರು. ತಿಂಡಿ ತಿನ್ಕೋ ಕರೆಸ್ಬಿಡ್ತೀನಪ್ಪ ನೀನೀಗ.
ಕೆಲವೊಂದು ಸಲ ಏನಾಗುತ್ತೆ ಅಂದರೆ ವಾಯ್ಸ್ ಓವರ್ ಕೊಡುವಾಗಲೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಹೊರಗಡೆ ತುಂಬ ಜನ ಮಾತಾಡ್ತಾ ಇರ್ತಾರೆ. ಹಾಗೇ ನಮ್ಮನೆ ಸ್ವಲ್ಪ ಇಲ್ಲಿ ಹಿಂದ್ಗಡೆ ಇರೋದ್ರಿಂದ, ಅಂದರೆ ಏನು ಗೋಡೆಗಳಿಲ್ಲ, ಓಪನ್ ಇರೋದ್ರಿಂದ ಏನಾಗುತ್ತೆ, ಡೈರೆಕ್ಟಾಗಿ ನಾವು ಮಾತಾಡೋದಾಗಲಿ ಅವ್ರು ಮಾತಾಡೋದಾಗಲಿ ಎರಡೂ ಕೇಳಿಸುತ್ತೆ, ತುಂಬ ಡಿಸ್ಟರ್ಬೆನ್ಸ್ ಬರುತ್ತೆ.
ಈಗ ನಮ್ದು ಸರ್ವಿಸ್ ಕಟ್ಟೆ ಹಿಂಗೆ ಮಾಡ್ತೇವೆ ನಾವು ತಿಂಗ್ಳುಗಟ್ಟಲೆ ನಿದ್ದೆ ಕಟ್ಟಿ ನಾವೇನು ಮಾಡ್ಬೇಕು?
ನೋಡ್ಬೋದು ಇವಾಗ ಈರುಳ್ಳಿ ಕೂಡ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇನ್ಮೇಲೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ನಾನು ನನ್ನ ಹಸ್ಬೆಂಡ್ ಮಾಡೋದು ಅಂತ ತಿಳಿಸಿ. ನಾನು ಕೆಲವೊಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತೀನಿ. ಈ ಶುಕ್ರವಾರ ಅವರು ಫ್ರೀ ಇದ್ದರು ಅಂತಂದರೆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜಾಸ್ತಿ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಅವರು ಮನೆಯಲ್ಲಿ ಜಾಸ್ತಿ ಇರಲ್ಲ. ಇವಾಗ ಅವರಿಗೆ ತುಂಬ ಕೆಲಸ ಇರುತ್ತೆ. ಮಳೆಗಾಲದಲ್ಲಾದರೆ ನನಗೆ ಸಿಗ್ತಾ ಇರ್ತಾರೆ ಅವರು. ಅಂದರೆ ಮಳೆಗಾಲದಲ್ಲಿ ಅವ್ರಿಗೆ ತುಂಬ ರಜೆ ಬರುತ್ತೆ. ಅಂದರೆ ಹೊರಗಡೆನೇ ಕೆಲಸ ಜಾಸ್ತಿ ಇತ್ತು ಅಂತಂದರೆ ಆವಾಗ ಮಳೆ ಬಂದರೆ ಕೆಲಸ ಮಾಡೋಕ್ಕಾಗಲ್ಲಲ್ಲ, ಹಾಗಾಗಿ ಮಳೆ ಬಂದಾಗ ರಜಾ ಮಾಡಿಸ್ತಾರೆ. ವಾರದಲ್ಲಿ ಒಂದೆರಡು ದಿವಸ 3 ದಿವಸ ಕೆಲಸ ಇರುತ್ತಷ್ಟೇ, ಇನ್ನು ಮಿಕ್ಕಿದ ದಿವಸ ಎಲ್ಲ ಮನೇಲಿರ್ತಾರೆ. ಆದರೆ ಬೇಸಿಗೆಯಲ್ಲಿ ಆ ಥರ ಆಗಲ್ಲ. ಬೇಸಿಗೆಯಲ್ಲಿ ಫುಲ್ಲು ಕೆಲಸ, ಅವರಿಗೆ ತುಂಬ ಬ್ಯುಸಿಯಾಗಿರ್ತಾರೆ.
ಒಂದಿನನೂ ರಜೆ ಸಿಗಲ್ಲ. ಏನಪ್ಪ ಅಂದರೆ ನಾವೇ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ರಜಾ ಮಾಡಬೇಕಷ್ಟೇ, ಇಲ್ಲ ಏನಾದರೂ ಇತ್ತು ಅಂದರೆ ರಜಾ ಮಾಡಬೇಕು. ಹಾಗಾಗಿ ಅವರು ಯಾವಾಗಲೂ ರಜಾ ಮಾಡೋದಿಲ್ಲ, ಏನಾದರೂ ಇತ್ತು ಅಂದರೆ ಅಷ್ಟೇ ರಜಾ ಮಾಡ್ತಾರೆ. ಹಾಗಾಗಿ ಶುಕ್ರವಾರ ಒಂದು ದಿವಸ ಸಿಗ್ತಾರಲ್ಲ, ಅವಾಗೇ ನಾನು ಏನೇ ವಿಡಿಯೋ ಮಾಡೋದಿದ್ರು ಅವಾಗೇ ಮಾಡಿ ಇಟ್ಕೊಬೇಕು ಅವ್ರ ಜೊತೆಗೆ. ಅಲ್ಲಿ ಅವರಿಗೂ ಒಂದು ದಿವಸನೇ ಫ್ರೀ ಇರುತ್ತೆ, ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಹೋಗೋದಿರುತ್ತೆ. ಹಾಗಾಗಿ ಒಂದೊಂದೇ ವಿಡಿಯೋ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತಾಯಿದೆ. ನೋಡೋಣ, ಇನ್ನು ಮುಂದೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮಗೂ ಯಾವ ಥರದ ಚಾಲೆಂಜಸ್ ವಿಡಿಯೋಗಳು ಯಾವ ಥರ ಬೇಕು, ನನಗೂ ನಿಮ್ಮಿಂದ ಐಡಿಯಾಗಳು ಸಿಗುತ್ತೆ, ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಂದು ಐಡಿಯಾಗಳು ನನಗೂ ಗೊತ್ತಿರಲ್ಲ. ನೀವು ಯಾರಾದರೂ ಚಾನಲಲ್ಲಿ ನೋಡಿತ್ತು ಅಂತಂದರೆ ನನಗೆ ಈ ಥರ ಅಂತ ಕಮೆಂಟ್ ಮಾಡಿ, ನಾನು ಆ ಥರನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಮಸಾಲೆನ ಹಾಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಿಷ್ಟನ್ನು ಮಿಕ್ಸಿಗೆ ರುಬ್ಕೊಬೇಕು. ಹಾಗಾಗಿ ಇವಾಗ ಒಂದು ಜಾರ್ ತೊಗೊಂಡು ಅಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ರುಬ್ಕೊತೀನಿ ನಾನು. ಅದು ಸಪ್ರೇಟು ಇದು ಸಪ್ರೇಟ್ ಅಂತ ಏನು ಆ ಥರ ಏನು ಮಾಡೋಕ್ಕೋಗಲ್ಲ, ಎಲ್ಲ ಒಂದರಲ್ಲೇ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಎರಡಕ್ಕೂ ಒಂದೇ ಹಾಕೋದ್ರಿಂದ, ಈ ಥರ ಮಾಡಿ ರುಬ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ನೋಡ್ಬೋದು, ಇವಾಗ ಸಾಂಬಾರು ಮಾಡೋದಕ್ಕೆ ಅಂತ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಗ್ಯಾಸ್ನ ಕೆಳಗಡೆನೇ ಇಟ್ಕೊಂಡು ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಅದು ನೀವು ಅಡುಗೆ ಅದ್ರ ಒಳಗಡೆ ಪಾತ್ರೆ ಒಳಗಡೆ ಏನಿದೆ ಅಂತ ಕಾಣಿಸೋದಿಲ್ಲ ನೀವು ಮಾಡೋದು ಅಂತ ಕಮೆಂಟ್ ಹಾಕಿದ್ರಿ. ಹಾಗಾಗಿ ಇವತ್ತು ಕೆಳಗೆ ಇಟ್ಕೊಂಡ್ರೆ ಕಾಣಿಸುತ್ತೆ ಅಂತೇಳ್ಬಿಟ್ಟು ಗ್ಯಾಸ್ನ ಕೆಳಗಡೆ ಇಟ್ಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮನೇಲಿ ನಾವು ಹೀಗೆ ಮಾಡೋದು, ಹೀಗೆ ಇರೋದು, ಯಾವುದನ್ನು ಕೂಡ ವಿಡಿಯೋಗೋಸ್ಕರ ಚೇಂಜ್ ಮಾಡ್ಕೊಳ್ಳೋದಿಲ್ಲ. ನೋಡ್ಬೋದು, ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಇವಾಗ ಒಗ್ಗರಣೆಗೆ ಅಂತ ಹೇಳಿ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನಾವು ಇದೇ ಥರನೇ ಮಾಡೋದು. ಅಂದರೆ ಒಂದೊಂದು ಟೈಮ್ ಮನೇಲಿ ಏನು ಐಟಮ್ಸ್ ಅಕಸ್ಮಾತ್ ಅದಕ್ಕೆ ಹಾಕೋ ಐಟಮ್ಸ್ ಇನ್ನೂ ಇತ್ತು ಅಂತಂದ್ರೂ ಅವನ್ನು ಹಾಕಿ ಮಾಡ್ತೀವಿ. ಅಕಸ್ಮಾತ್ ಐಟಮ್ಸ್ ಇಲ್ಲ ಅಂದರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆನ ಮಾಡ್ತೀವಿ. ಅದೇ ಬೇಕು ಇದೇ ಬೇಕು ಐಟಮ್ಸ್ ಅಂತ ಬೇಕೇ ಬೇಕು ಅಡುಗೆಗೆ ಅನ್ನೋದಿಲ್ಲ. ಏನಪ್ಪ ಅಂದರೆ ಉಪ್ಪು ಮತ್ತು ಖಾರ ಇದೆರಡು ಬೇಕೇ ಬೇಕು ಅನ್ನೋದು ಬಿಟ್ಟರೆ ಮತ್ತು ಬೇರೆ ಐಟಮ್ಸ್ ಎಲ್ಲ ಬೇಕು ಅಂತ ಏನಿಲ್ಲ. ಇರೋದ್ರಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡ್ಬೋದು. ಇವಾಗ mutton ನ ನಾನು ಅರ್ಧ kg ತೊಗೊಂಡಿದ್ವಲ್ಲ, ಅದನ್ನು ಒಂದು 3 ವಿಷಲ್ನ ಒಡಿಸಿ ಇಟ್ಕೊಂಡಿದ್ದೆ ಕುಕ್ಕರಲ್ಲಿ. ಬೆಳಗ್ಗೆ ಏನಾಗಬಿಟ್ಟಿತ್ತು ಅಂದರೆ, ನಾವು ತೊಗೊಂಡಾಗ ಗ್ಯಾಸ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ನಮ್ಮದು. ಹಾಗಾಗಿ ಅಲ್ಲಿ ನಮ್ಮ ಆಂಟಿಯವ್ರ ಮನೇಲಿ ಅದನ್ನು ಒಂದು 3 ವಿಷಲ್ ಒಡಿಸ್ಬಿಟ್ಟು ಹಾಗೆ ಇಟ್ಬಿಟ್ಟು ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅಷ್ಟರೊಳಗೆ ಸಿಲಿಂಡ್ರು ಬಂದಿತ್ತು. ನಮ್ಮ ಆಂಟಿಯವ್ರ ಕೈಯಲ್ಲಿ ದುಡ್ಡು ಕೊಟ್ಟೋಗಿದ್ನಲ್ಲ, ಅವ್ರು ತೊಗೊಂಡಿದ್ದರು. ಆಮೇಲೆ ಸಂಜೆ ಬಂದಮೇಲೆ ನಾನು ಅಡುಗೆನ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಇವತ್ತು, ಸಿಲಿಂಡ್ರು ಖಾಲಿಯಾಗಿರೋದ್ರಿಂದ. ಈಗ ನೋಡ್ಬೋದು, mutton ಗೆ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಪೀಸನ್ನು ತೆಗೆದಿಟ್ಬಿಟ್ಟು ಸಾಂಬಾರಿಗೆ ಇವಾಗ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಅದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಇವಾಗ ಅದು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಆಮೇಲೆ ಇನ್ನೂ ಕೆಲವೊಬ್ಬರು ಏನಂತಾರೆ, ಸ್ವಲ್ಪ ಹೈಜೀನಾಗಿ ಬಳಸಿ, ಅದು ಮೇಂಟೈನ್ ಮಾಡಿ, ಇದನ್ನು ಮೇಂಟೈನ್ ಮಾಡಿ ಅಂತ ಸ್ವಲ್ಪ ಕೆಲವು ಸ್ಟ್ಯಾಂಡರ್ಡ್ ಮೆಸೇಜ್ಗಳು ಬರ್ತವೆ ನನಗೆ. ಬಡವರಾಗಿದ್ದಾರೆ ಅನ್ನೋ ಮಾತ್ರಕ್ಕೆ ಯಾರು ಹೈಜೀನಾಗಿ ಬಳಸ್ದೇ ಅಡುಗೆ ಮಾಡ್ತಾರೆ ಅಂತ ನೀವು ತಿಳ್ಕೊಳ್ಳೋದು ತಪ್ಪು. ಬರೀ ಶ್ರೀಮಂತರ ಮನೇಲಿ ಏನಾದರೂ ನಡೆಯುತ್ತೆ, ಬಡವ್ರ ಮನೇಲಿ ಒಂದು ಹುಲ್ಕಡ್ಡಿ ಅಲ್ಲಾಡಿದ್ರು ಕೂಡ ತಪ್ಪಾಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ನನಗೆ ಈ ವಾಯ್ಸ್ ಓವರ್ ಕೊಡುವಾಗಲೂ ಅಷ್ಟೇ, ವಿಡಿಯೋ ಮಾಡುವಾಗಲಾದರೂ ಅಷ್ಟೇ ಹಾಗಂತಾರೆ. ಎಲ್ಲ ಹೈಜೀನಾಗೆ ಬಳಸ್ಕೊಳ್ಳೋದು. ನಾವು ಒಟ್ಟಿಗೆ ಅನ್ನನೇ ತಾನೇ ತಿನ್ನೋದು, ನಾವು ತಿನ್ನೋ ಐಟಮ್ಸ್ನ ಹೇಗೇಗೋ ಕಚಡವಾಗಿ ಮಾಡಿಕೊಂಡು ತಿನ್ನೋಕ್ಕೆ ನಮಗೂ ಮನಸ್ಸಾಗಲ್ಲ. ನಾವು ನೀಟಾಗೇ ಮಾಡಿಕೊಂಡು ತಿನ್ನೋದು. ಅದಕ್ಕೆ ನಾನು ಇದ್ದಿದ್ದನ್ನು ಇರೋ ಹಾಗೇ ತೋರಿಸ್ತೀನಿ, ನಾವು ಹೀಗೆ ಮಾಡೋದು ಹೀಗೆ ಬಿಡೋದು ಅಂತ. ನಾನೇನಾದರೂ ಫಿಲ್ಟರ್ ಯೂಸ್ ಮಾಡಿದರೆ, ಅಕಸ್ಮಾತಾಗಿ ಏನಾದರೂ ವಿಡಿಯೋಗೋಸ್ಕರನೇ ಅಂತ ಮಾಡಿದರೆ ನೀವು ಆವಾಗ ಹೇಳ್ಬೋದಿತ್ತು. ಬಟ್ ನಾನು ಹೇಗಿದ್ದೀನೋ ನಾನು ಹಾಗೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನೋಡ್ಬೋದು, ಇವಾಗ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನದ ಪುಡಿನ ಹಾಕಿಬಿಟ್ಟು ಇವಾಗ ಒಂದು mutton ಮಸಾಲಾನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಒಂದು ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಸ್ವಲ್ಪ ಧನಿಯಾ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಕಾಳು ಯೂಸ್ ಮಾಡಿರಲಿಲ್ಲಲ್ಲ, ಹಾಗಾಗಿ ನಾನು ಸ್ವಲ್ಪ ಧನಿಯಾ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಅದಿಷ್ಟನ್ನು ಕೂಡಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಫಸ್ಟು. ಆವಾಗ ಅದಕ್ಕೆ ಖಾರ ಏನೇನು ಹಾಕಿರ್ತೀವಲ್ಲ ಐಟಮ್ಸು ಅದೆಲ್ಲ ಸ್ವಲ್ಪ mutton ಗೆ ಮಿಕ್ಸ್ ಆಗಲಿ ಅಂತ. ಇವಾಗ ಎಷ್ಟು ಬೇಕೋ ಅಷ್ಟನ್ನು ನಾನು ನೀರು ಹಾಕೋತಾ ಇದ್ದೀನಿ, ನೋಡ್ಬೋದು. ಸಾಂಬಾರಿಗೆ ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟನ್ನು ನೀರನ್ನ ಯೂಸ್ ಮಾಡ್ಕೋಬೇಕು.
ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಎಲ್ಲರೂ ಸ್ವಲ್ಪ ಸುಧಾರಿಸ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಮನೇಲಿ ಹಾಗೆ ಒಂದು ಸ್ವಲ್ಪ ಎಲ್ಲ ಡಿಸ್ಟರ್ಬೆನ್ಸು. ಇವಾಗ mutton ಬೇಯಿಸ್ಕೊಂಡಿದ್ವಲ್ಲ ನೀರು, ಅದನ್ನು ವೇಸ್ಟ್ ಮಾಡಬಾರ್ದು. ಅದರಲ್ಲೂ ಕೂಡ mutton ಅಂಶ ಇರುತ್ತೆ. ಹಾಗಾಗಿ ಅದನ್ನು ಕೂಡ ಸಾಂಬಾರಿಗೆ ಸೇರಿಸ್ಕೊಂಡು ಉಪ್ಪೆಲ್ಲ ಹಾಕ್ಬಿಟ್ಟು ಇವಾಗ ಅದು ಚೆನ್ನಾಗಿ ಕುದಿಬೇಕು. ಅದಕ್ಕೆ ಸ್ವಲ್ಪ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡೋಣ. ಇವಾಗ ನೆಕ್ಸ್ಟ್ ಅದು ಕುದಿಯೋದ್ರೊಳಗೆ ಆ ಕಡೆ ನಾವು ಬಿರಿಯಾನಿನ ಮಾಡ್ಕೊಂಬಿಡೋಣ. ಹಾಗಾಗಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಅದಕ್ಕೆ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಷ್ಟೇ 1 ಸ್ಪೂನ್ ಯೂಸ್ ಮಾಡಿದೆ, 2 ಸ್ಪೂನ್ ಯೂಸ್ ಮಾಡಿದೆ, ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನು ಇದೇ ಥರನೇ ಯೂಸ್ ಮಾಡ್ಕೊಳ್ಳೋದು. ನಾನು ಯಾವಾಗಲೂ ಸ್ಪೂನ್ ಆ ಥರದ್ದೆಲ್ಲ ಯೂಸ್ ಹಾಕ್ಕೊಳ್ಳಲ್ಲ. ಹಾಗಾಗಿ ನಂಗೆ ಗೊತ್ತಾಗಲ್ಲ. ನನಗೆ ಯಾವಾಗಲೂ ಕೈ ಅಳತೆಯಲ್ಲೇ ನನಗೆ ಮಾಡಿ ರೂಢಿ. ಇವಾಗ ಅದಕ್ಕೂ ಕೂಡ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಿರಿಯಾನಿಗೆ ಏನಂತಂದರೆ ಈರುಳ್ಳಿ ಕೂಡ ಹಾಕ್ಕೋಬೋದು. ಹಾಗೆ ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತು ಚಕ್ಕೆ ಲವಂಗ ಎಲ್ಲನೂ ಹಾಕ್ಬಿಟ್ಟು ಫಸ್ಟ್ ಒಂದು ಸಲ ಫ್ರೈ ಮಾಡ್ಕೊಬೋದು. ಬಟ್ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಈರುಳ್ಳಿ ಒಂದೇ. ಆ ಥರ ಎಲ್ಲ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ mutton ಹಾಕ್ಕೊಂಬಿಟ್ಟು ಮತ್ತು ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಆ ಮಸಾಲೆನ ಅದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಅದನ್ನು ಫ್ರೈ ಮಾಡಬೇಕು. ಅದಕ್ಕೇನು ಕೂಡ ನಾವಿಲ್ಲಿ mutton ಮಸಾಲ ಮತ್ತು ಧನಿಯಾ ಪೌಡರು, ಅರ್ಶಿನದ ಪೌಡರು ಅದಕ್ಕೂ ಕೂಡ ಯೂಸ್ ಮಾಡಬೇಕು. ನೆಕ್ಸ್ಟ್ ಏನಂತ ಅಂದರೆ ನಾನಿಲ್ಲಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ. ನಾವು ಯಾಕಂದರೆ ನಮ್ಮ ಮನೆಯವರು ಇವಾಗ ಬಿಸಿಲಾಗಿರೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರು ಸ್ವಲ್ಪ ಖಾರ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಖಾರ ತಿನ್ನೋದಕ್ಕಾಗಲ್ಲ. ಹಾಗಾಗಿ ನಾನು ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ನೀವು ಖಾರ ತಿನ್ನೋರಾದರೆ ಯೂಸ್ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಸಪ್ಪಗೆನ ಅಡುಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಬಿಸಿಲಲ್ಲಿ ಕೆಲಸ ಮಾಡಿ ಬಂದಿರ್ತಾರೆ ಬೆಳಗ್ಗೆಯಿಂದನೂ. ಮತ್ತು ಇವಾಗ ಬಿಸಿಲಲ್ಲಿ ಕೆಲಸ ಮಾಡೋದ್ರಿಂದ ಹೀಟಿಗೆ ಅವರಿಗೆ ಬಾಯಿ ಒಡೆದೋಗಿರುತ್ತೆ, ಹಾಗಾಗಿ ಅದು ತಿನ್ನೋಕ್ಕಾಗಲ್ಲ. ಹಾಗಾಗಿ ಇವಾಗ ಅದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿನ ಸೇರಿಸ್ಕೋಬೇಕು.
ಇವಾಗ ಸ್ವಲ್ಪ ಅಕ್ಕಿನ ಸೇರಿಸ್ಕೊಂಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅಕ್ಕಿಗೂ ಕೂಡ ಅದು ಮಸಾಲೆ ಎಲ್ಲ ಹತ್ಕೊಬೇಕಲ್ಲ, ಹಾಗಾಗಿ ಇವಾಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಿಂಡ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣನ್ನು ನಾನು ಬಿರಿಯಾನಿಗೆ ಇಲ್ಲಿ ಹಿಂಡ್ತಾ ಇದ್ದೀನಿ. ಚೆನ್ನಾಗಾಗತ್ತೆ, ಸಾಂಬಾರು ಕೂಡ ಹಿಂಡ್ಕೊಬೋದು, ಈ ಥರ ಬಿರಿಯಾನಿಗೂ ಕೂಡ ಮಾಡ್ಕೊಬೋದು. ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಅಕ್ಕಿ ಜೊತೆ ಅದಕ್ಕೂ ಕೂಡ ಒಂದಿಷ್ಟು ನೀರನ್ನು ಹಾಕಿಬಿಟ್ಟು ಕುದಿಯೋದಕ್ಕೆ ಇಡಬೇಕು. ಅದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಚಟ್ನಿ ಉಳ್ಕೊಂಬಿಟ್ಟಿತ್ತಲ್ಲ, ಹಾಗಾಗಿ ಅದನ್ನು ನೀಟಾಗಿ ಎಲ್ಲ ಇದು ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಕ್ಕಿ ಕುದಿಯೋದಕ್ಕೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಅಷ್ಟು ನೀರನ್ನು ಹಾಕಿ, ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ನಾನು ಆಮೇಲೂ ಉಪ್ಪು ಹಾಕ್ತೀನಿ. ಕೆಲವೊಬ್ಬರು ಫಸ್ಟಿಗೇನೂ ಉಪ್ಪು ಹಾಕಿರ್ತಾರೆ, ಅಂದರೆ ನನಗೆ ಫಸ್ಟಿಗೆ ಉಪ್ಪು ಹಾಕ್ಬಿಟ್ರೆ ಗೊತ್ತಾಗಲ್ಲ, ಹಾಗಾಗಿ ನಾನು ಆಮೇಲೇ ಉಪ್ಪು ಹಾಕ್ಕೊತೀನಿ. ಫಸ್ಟ್ ಉಪ್ಪು ಹಾಕಿಬಿಟ್ರೆ ಏನಾಗುತ್ತೆ, ನನಗೆ ನೆಕ್ಸ್ಟ್ ಉಪ್ಪು ಹಾಕೋದಕ್ಕೆ ಇಷ್ಟೇ ಹಾಕಬೇಕು ಅಂತ ಗೊತ್ತಾಗಲ್ಲ, ಆವಾಗ ತುಂಬ ಉಪ್ಪಾದಂಗೆ ಅನಿಸುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಆಮೇಲೆ ಹಾಕ್ತೀನಿ. ಎಲ್ಲ ಹತ್ಕೊಳ್ಳುತ್ತೆ. ಕೆಲವೊಬ್ರು ಅಂತಾರೆ ಫಸ್ಟ್ ಸಪ್ಪೆ ಸಪ್ಪೆ ಆಗುತ್ತೆ, ಹಾಗಾಗತ್ತೆ ಹೀಗಾಗತ್ತೆ ಅಂತ. ಯಾವ ಥರನೂ ಆಗಲ್ಲ, ಎಲ್ಲ ಚೆನ್ನಾಗಾಗತ್ತೆ. ಇವಾಗ ಅದಕ್ಕೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಇನ್ನೊಂದು ಸಲ ತಿರುವಾಡಿ ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಕುದಿಯೋದಕ್ಕೆ ಬಿಡೋಣ. ಇವಾಗ ಸಾಂಬಾರು ಕುದೀತಾ ಇದೆ, ನೋಡ್ಬೋದು. ಸಾಂಬಾರು ರೆಡಿ ಆಯಿತು. ಈ ಕಡೆ ಬಿರಿಯಾನಿ ಕೂಡ ರೆಡಿಯಾಗಿದೆ. ಎಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಚೆನ್ನಾಗಾಗಿರತ್ತೆ. ಅಯ್ಯೋ ಏನು ಈ ಥರ ಮಾಡಿದ್ದಾರೆ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಹಾಗೆ ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ತೀನಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು ಇವಾಗ ಹಾಕ್ತಾಯಿದ್ದೀನಿ ಬಿರಿಯಾನಿನ. ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡಿದ್ನಲ್ವ, ಅದನ್ನು ಕೂಡ ಹಾಕ್ತೀನಿ. ನಾ ಊಟ ಮಾಡುವಾಗ ಏನೇನು ಇಟ್ಕೊಂಡಿದ್ವಿ ಅಂತ ಕೂಡ ತೋರಿಸ್ತೀನಿ ನಿಮಗೆ.
ಇವಾಗ ಅದಕ್ಕೆ ಸಾಂಬಾರು ಕೂಡ ಹಾಕ್ತಾಯಿದ್ದೀನಿ, ನೋಡ್ಬೋದು. ಇದಕ್ಕೆ ಮುದ್ದೆ ಕೂಡ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ, ಮುದ್ದೆ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ಆ ಕಡೆ ನೋಡ್ಬೋದು, ನಿಂಬೆಹಣ್ಣು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ. ಒಳ್ಳೆ ಕಾಂಬಿನೇಷನು. ಉಪ್ಪೇನಾದರೂ ಕಮ್ಮಿ ಆಗಿದ್ದರೆ ಹಾಕ್ಕೊಳ್ಳೋಣ ಅಂತ. ಮತ್ತು ನೀರು ಮತ್ತು ಒಂದು ಜೀರೋ ತೊಗೊಂಡಿದ್ದೀವಿ.